ಹಾಯ್ ಎಲ್ಲರಿಗೂ, Tulsibhat_vlogs Kannada YouTube ಚಾನಲ್ಗೆ ಮತ್ತೊಮ್ಮೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಎಲ್ಲಿ ಚೆನ್ನಾಗಿದ್ದೀನಿ. ಇವತ್ತು ಹೋಟೆಲ್ ರೀತಿಯಲ್ಲಿ ಕ್ಯಾರೆಟ್ ಹಲ್ವ ಮನೆಯಲ್ಲೇ ಹೇಗೆ ಮಾಡ್ಕೋಬೋದು ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಆ ಎಳೆಗಳು ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನಾನು ಮೊದಲನೇದಾಗಿ ಎರಡೂವರೆ ಕೆ ಜಿಯಷ್ಟು ಕ್ಯಾರೆಟನ್ನು ತಗೊಂಡು ಸಿಪ್ಪೆನ ತೆಗೆದು ತೊಳ್ಕೊಂಡು ತುರ್ಕೊಳ್ತಾ ಇದೆ ನೋಡಿ. ಈ ರೀತಿ ಎಲ್ಲನೂ ತುರ್ಕೋಬೇಕು. ತುಂಬ ಜನ ಏನು ಮಾಡ್ತಾರೆ ಅಂದರೆ ಸಣ್ಣ ಸಣ್ಣ ಪೀಸ್ಗಳನ್ನ ಮಾಡಿ ಕುಕ್ಕರ್ಗೆ ಹಾಕ್ಕೊಂಡು ಆಮೇಲೆ ಅದನ್ನು ಬೇಯಿಸಿ ಸ್ಮ್ಯಾಶ್ ಮಾಡ್ತಾರೆ. ಆ ರೀತಿ ಮಾಡಿದರೆ ಕ್ಯಾರೆಟ್ ಹಲ್ವ ಚೆನ್ನಾಗಿ ಬರೋದಿಲ್ಲ. ನೋಡಿ ಈ ರೀತಿ ಮಾಡಿಕೊಂಡ್ರೆ ತಿನ್ನುವಾಗ ಆ ತುರಿದಿರೋದು ಸಹ ಒಂದೊಂದೇ ಎಳೆ ಕೂಡ ಬಾಯಿಗೆ ಸಿಗ್ತಾ ಹೋಗುತ್ತೆ, ಫೀಲ್ ಮಾಡ್ಬೋದು. ಇವಾಗ ನೋಡಿ ನಾನು ಗ್ಯಾಸನ್ನು ಹಚ್ಚಿ ಕುಕ್ಕರನ್ನು ಇಡ್ತಾ ಇದ್ದೀನಿ. ಕುಕ್ಕರಿಗೆ ನಾನು ಈಗ ತುರಿದಿಟ್ಟ ಕ್ಯಾರೆಟ್ ಅಷ್ಟನ್ನು ನಾನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ ಕ್ಲೀನಾಗಿ ಏನು ಹಾಕಬಾರ್ದು. ಮೊದಲನೇದಾಗಿ ಕ್ಯಾರೆಟ್ ಎಲ್ಲ ಕ್ಲೀನಾಗಿ ಹಾಕ್ಕೊಂಡು ನೋಡಿ ಕ್ಲೀನಾಗಿ ಹಾಕ್ಕೋಬೇಕು, ಒಂದೇ ಸೈಡ್ ಇಡಬಾರ್ದು. ಎರಡೂವರೆ ಕೆ ಜಿ ಅಲ್ವಾ, ನಾನು ಐದು ಲೀಟ್ರ್ ಕುಕ್ಕರ್ನಲ್ಲಿ ಮಾಡ್ತಾಯಿದ್ದೀನಿ ನೋಡಿ. ಆಮೇಲೆ ನಾನು ಒಂದು ಅರ್ಧ ಲೀಟ್ರಷ್ಟು ಹಾಲನ್ನು ತೊಗೊಂಡಿದ್ದೀನಿ. ನೋಡಿ ಅರ್ಧ ಲೀಟ್ರಷ್ಟು ಹಾಲನ್ನು ನಾನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಹಸಿ ಹಾಲನ್ನೇ ಹಾಕ್ತಾಯಿದ್ದೀನಿ ನಾನು, ಯಾವುದೇ ಥರ ಬೇಯಿಸಿದ ಹಾಲನ್ನು ಹಾಕ್ತಾಯಿಲ್ಲ. ಈಗ ನಾನು ಇದನ್ನು ಒಂದು ವಿಷಲ್ ತಪ್ಪಿದರೆ ಎರಡು ವಿಷಲನ್ನು ನಾನು ಕೂಗಿಸ್ಕೊಳ್ತೀನಿ. ನೋಡಿ ಒಂದೆರಡು ಸರಿ ಈ ಥರ ಕ್ಲೀನಾಗಿ ಆ ಕಡೆ ಈ ಕಡೆ ಇದು ಮಾಡಿ ಕುಕ್ಕರನ್ನು ಲಿಡ್ ಕ್ಲೋಸ್ ಮಾಡೋಣ. ಎರಡು ಒಂದು ಅಥವಾ ಎರಡು ವಿಷಲ್ ಬಂದರೆ ಸಾಕು ಸಾಕು, ಜಾಸ್ತಿ ಏನು ಬೇಡ. ನೋಡಿ ವಿಷಲ್ ಕೂಡ ಬಂತು. ಈಗ ನೋಡಿ ಅದನ್ನು ನಾನು ಬಾಣಲಿಗೆ ಹಾಕ್ಕೊಂಡಿದ್ದೀನಿ. ಬಾಣಲಿಗೆ ಹಾಕಿ ಹಾಲೆಲ್ಲ ಇರುತ್ತಲ್ವ, ಹಾಲೆಲ್ಲ ಬತ್ತೋವರೆಗೂ ನಾವು ಅದನ್ನು ತಳ ಹಿಡಿಯದೇ ಇರೋ ರೀತಿ ಕೈ ಆಡಿಸ್ತಾನೆ ಇರಬೇಕು. ತುಂಬ ಹೊತ್ತು ಹತ್ರ ಹತ್ರ ಮೀಡಿಯಮ್ ಉರಿಯಲ್ಲಿ ಇಪ್ಪತ್ತು ನಿಮಿಷಗಳ ಕಾಲ ನಾನು ತಳನ ಬಿಡದೆ ಕೈ ಆಡಿಸ್ತಾನೆ ಇದ್ದೀನಿ. ಅದು ಕೈ ಆಡಿಸ್ತಾ ಇರುವಾಗ ಏನಾಗುತ್ತೆ ಅಂದರೆ ನೀವು ಹಾಕಿರೋ ಹಾಲೆಲ್ಲ ಫುಲ್ಲು ಬತ್ತೋಗ್ಬಿಡುತ್ತೆ. ನೋಡಿ ಈ ರೀತಿ ಕ್ಲೀನಾಗಿ ಕೈ ಆಡಿಸ್ಕೊಳ್ಬೇಕು. ಈಗ ನಾನು ಕ್ಯಾರೆಟ್ ನೋಡಿ ಹಾಲೆಲ್ಲ ಬತ್ತೋಗಿದೆ. ಇವಾಗ ನಾನು ಕ್ಯಾರೆಟ್ ಹಲ್ವಾಗೆ ಎಷ್ಟು ಸಕ್ಕರೆ ಬೇಕೋ ಅದನ್ನು ಸಕ್ಕರೆನ ಹಾಕ್ಕೊಳ್ತಾ ಇದ್ದೀನಿ. ನೋಡಿ ನಾನು ಎರಡೂವರೆಯಿಂದ ಮೂರು ಕಪ್ಪಷ್ಟು ನಾನು ಸಕ್ಕರೆನ ಹಾಕ್ಕೊಳ್ತಾ ಇದ್ದೀನಿ. ನೋಡಿ ಆ ಸಕ್ಕರೆ ಹಾಕ್ಕೊಂಡು ಮತ್ತೆ ಕೈ ಆಡಬೇಕು. ತುಂಬ ಚೆನ್ನಾಗಾಗುತ್ತೆ. ನೀವು ಒಂದು ಸರಿ ಈ ರೀತಿ ಕ್ಯಾರೆಟ್ ಹಲ್ವ ಮಾಡಿ ನೋಡಿ. ಈಗ ನೋಡಿ ನಿಮ್ಗೆ ಇದೇನಪ್ಪ ಈ ರೀತಿಯಾಗಿದೆ ಅಂತ ಅನಿಸುತ್ತೆ. ಲಾಸ್ಟ್ ಫೈನಲ್ ಲುಕ್ ನೋಡಿದಾಗ ನಿಮಗೆ ಅನಿಸುತ್ತೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ.
ಕೈ ಆಡಿಸ್ತಾನೆ ಇರಬೇಕು. ನಾನು ಯಾವುದೇ ರೀತಿ ತುಪ್ಪ ಆಗಲಿ ಏನೂ ಈಗ ಬಳಸಲಿಲ್ಲ. ನಾನು ಲಾಸ್ಟ್ವರೆಗೂ ನಾನು ಏನೂ ಬಳಸೋದಿಲ್ಲ. ಇದು ಕ್ಲೀನಾಗಿ ಪಾಕ ಆಗಬೇಕು. ಕ್ಯಾರೆಟ್ ಜೊತೆ ಬೆಂದು ಬೆಂದು ಸಕ್ಕರೆ ಕೂಡ ಪಾಕ ಆಗಬೇಕು. ಅಲ್ಲಿವರೆಗೂ ನಾವು ಬಿಡದೆ ಕೈ ಆಡಿಸ್ತಾನೇ ಇರಬೇಕು. ಈಗ ನೋಡಿ ನಾನು ಪಾ ಸಕ್ಕರೆ ಪಾಕ ಆಗಿ ಎಣ್ಣೆ ಬಿಡೋಕ್ಕೆ ಪಾಕ ಆಗಿದೆ. ಈಗ ನಾನು ತುಪ್ಪನ ಹಾಕ್ಕೊಳ್ತಾ ಕೈ ಆಡಿಸ್ತೀನಿ. ಒಂದೇ ಸರಿ ನಾನು ತುಪ್ಪನ ಹಾಕೋದಿಲ್ಲ, ಎಷ್ಟು ಬೇಕೋ ಅಷ್ಟು ನೋಡಿ ನೋಡಿ ಹಾಕ್ಕೊಳ್ತೀನಿ, ಸ್ವಲ್ಪ ಸ್ವಲ್ಪನೇ. ಫ್ರಿಜ್ಜಲ್ಲಿ ಇಟ್ಟಿದ್ದೆ, ಹಾಗಾಗಿ ತುಪ್ಪ ಗಟ್ಟಿಯಾಗಿದೆ. ನಾನು ಇಲ್ಲ ಇಲ್ಲ ಅಂದರೂ ಒಂದು ಬಟ್ಲಷ್ಟು ನಾನು ತುಪ್ಪನ ತೊಗೊಂಡಿದ್ದೀನಿ. ಇವಾಗ ಕ್ಲೀನಾಗಿ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ನೋಡಿ ಇವಾಗ ನಾನು ತುಪ್ಪ ಹಾಕಿದ್ದೆಲ್ಲ ಕರಗ್ತಾ ಬಂದಿದೆ. ಆ ರೀತಿ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ನಾವು ಮಿಕ್ಸ್ ಮಾಡ್ತಾ ಬರಬೇಕು. ನೋಡಿ ನಿಮಗೆ ಗೊತ್ತಾಗುತ್ತೆ. ಈಗ ನಾನು ಹಾಕಿರೋ ತುಪ್ಪ ಅಷ್ಟು ಹೀರ್ಕೊಂಡಿದೆ ನೋಡಿ. ಈಗ ನೋಡಿ ನಾನು ಹಾಕಿದ ತುಪ್ಪ ಎಲ್ಲ ಹೀರ್ಕೊಂಡಾಗಿದೆ. ಈಗ ನೋಡಿ ಮತ್ತೆ ತುಪ್ಪ ಬೇಕು ಅನ್ನಿಸ್ತದೆ, ಇನ್ನೂ ಸ್ವಲ್ಪ ಬೇಕಾದರೆ ಹಾಕ್ಕೋಬೋದು. ನಾನಿವಾಗ ಒಂದೇ ಒಂದೂವರೆ ಸ್ಪೂನ್, ದೊಡ್ಡ ಸ್ಪೂನಲ್ಲಿ ಒಂದೂವರೆ, ತಪ್ಪಿದರೆ ಎರಡು ಸ್ಪೂನಷ್ಟು ತುಪ್ಪನ ಮತ್ತೆ ಆ್ಯಡ್ ಮಾಡ್ತಾಯಿದ್ದೀನಿ ನೋಡಿ. ಇದು ನೋಡಿ ಮರಳು ಮರಳಾದ ತುಪ್ಪ, ಮನೆಯಲ್ಲೇ ಮಾಡಿರೋದು. ನೋಡಿ ಎಷ್ಟು ಚೆನ್ನಾಗಿದೆ. ಹಾಗೆ ಒಂದು ಕಡೆ ಬಾಣಲಿನ ಇಟ್ಟು ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ಫ್ರಿಜ್ಜಲ್ಲಿ ಇಟ್ಟಿದ್ದ ತುಪ್ಪನೂ ಆಯಿತು, ಹಾಗೆ ಮನೇಲಿ ಮಾಡಿರೋ ಸ್ವಲ್ಪ ತುಪ್ಪನೂ ಇತ್ತು, ಅದನ್ನು ಎರಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಕ್ಲೀನಾಗಿ ಅದು ಕರಗಿದ ಮೇಲೆ ನಾನಿವಾಗ ಬಾದಾಮಿ ಹಾಗೆ ಗೋಡಂಬಿ ಮತ್ತು ದ್ರಾಕ್ಷಿನ, ಬಾದಾಮಿನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಹಾಗೆ ಗೋಡಂಬಿ ಮತ್ತು ದ್ರಾಕ್ಷಿನ ಹಾಕ್ತಾಯಿದ್ದೀನಿ. ಗೋಡಂಬಿ ಮತ್ತು ಬಾದಾಮಿ ಸ್ವಲ್ಪ ಫ್ರೈ ಮಾಡಿಕೊಂಡು ಆಮೇಲೆ ದ್ರಾಕ್ಷಿ ಹಾಕಬೇಕು. ಇಲ್ಲಾಂದರೆ ಏನಾಗುತ್ತೆ, ದ್ರಾಕ್ಷಿ ಕಪ್ಪಾಗುತ್ತೆ, ಗೋಡಂಬಿ ಮತ್ತು ಬಾದಾಮಿ ಫ್ರೈ ಆಗೋದಿಲ್ಲ ಕ್ಲೀನಾಗಿ. ನೋಡಿ ಇವಾಗ ಕ್ಲೀನಾಗಿ ಆಗಿದೆ. ಇವಾಗ ನಾನು ಗೋ ದ್ರಾಕ್ಷಿಯನ್ನು ಹಾಕ್ಕೊಳ್ತೀನಿ. ದ್ರಾಕ್ಷಿನ ಹಾಕಿ ಒಂದು ಎರಡು ಸೆಕೆಂಡಿಗೆ ಅದು ಕ್ಲೀನಾಗಿ ಉಬ್ಬಕ್ಕೆ ಶುರುವಾಗುತ್ತೆ. ಆವಾಗ ನಾವು ತೆಗೆದಿಟ್ಕೊಂಡು ಅದಕ್ಕೆ ಆ್ಯಡ್ ಮಾಡ್ಕೋಬೋದು. ನೋಡಿ ಆಯಿತು. ಈಗ ನಾವು ಮಾಡಿಟ್ಟಿದ್ದ ಹಲ್ವಾಗೆ ನಾವು ಇದನ್ನು ಹಾಕೋಣ. ಇದರಲ್ಲೂ ಇವಾಗ ತುಪ್ಪ ಸುಮಾರು ಬಿದ್ದಿದೆ ಅಲ್ವಾ, ಹಾಗಾಗಿ ನೋಡ್ಕೊಂಡು ತುಪ್ಪ ಮೊದಲು ನೋಡಿಕೊಂಡು ತುಪ್ಪನ ಮೊದಲೇ ಹಾಕೋಬೇಕು, ಸ್ವಲ್ಪ ಸ್ವಲ್ಪನೇ. ಇಲ್ಲಾಂದರೆ ಜಾಸ್ತಿ ಆಗಿಬಿಟ್ರೆ ಮುಖಕ್ಕೆ ಹೊಡ್ದಂಗೆ ಆಗುತ್ತೆ ಹಲ್ವಾ ತಿನ್ನುವಾಗ. ಈಗ ನೋಡಿ ಇದನ್ನೆಲ್ಲ ಹಾಕ್ಬಿಟ್ಟು ಕ್ಲೀನಾಗಿ ನಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ದಯವಿಟ್ಟು ನನ್ನ ವೀಡಿಯೋನ ನೋಡಿ ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ನನಗೆ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಾಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಮತ್ತೊಂದು ವಿಡಿಯೋ ಜೊತೆಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. Thank you ನನ್ನ ವಿಡಿಯೋ ನೋಡಿದ್ದಕ್ಕಾಗಿ. ಬಾಯ್ ಬಾಯ್.